ಜೀವನ್ ಭೀಮಾ ನಗರದ ಆದಿಪರಾಶಕ್ತಿ ದೇವಾಲಯದಲ್ಲಿ 42ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ವಿಜೃಂಭಣೆಯ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು. 9 ದಿನಗಳ ದೇವಿಯ ಕಾರ್ಯಕ್ರಮದಲ್ಲಿ ಮಠಾಧಿಪತಿಗಳ ಆಗಮನ, ಗಣ್ಯರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಬೃಹತ್ 72 ಅಡಿ ಎತ್ತರದ ರಥೋತ್ಸವ, ಕರ್ನಾಟಕ, ಆಂಧ್ರ, ತಮಿಳುನಾಡಿನಿಂದ ವಿವಿಧ ಕಲಾ ತಂಡಗಳು ವೈಭವಿತವಾದ ಮೆರವಣಿಗೆ. ರಥೋತ್ಸವದ ವೇಳೆ ಸಾವಿರಾರು ಜನ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಮಾತನಾಡಿದ ಧರ್ಮದರ್ಶಿಗಳಾದ ನಾರಾಯಣಪ್ಪನವರು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ವಾರ್ಷಿಕೋತ್ಸವ ಅದ್ದೂರಿ ಆಚರಣೆ ಮಾಡುತ್ತಿದ್ದು, ದೇವಿಯು ಭಕ್ತರ ಕಷ್ಟವನ್ನು ದೂರ ಮಾಡಿ ಆಶೀರ್ವಾದ ನೀಡಲಿ ಎಂದು ಪ್ರಾರ್ಥಿಸಿದರು.
ಹೇಳಿ, ಇವತ್ತು ರಥೋತ್ಸವ, ಎಷ್ಟಡಿ ರಥೋತ್ಸವ ಮತ್ತು 9 ದಿವಸಗಳ.
ಓಂ ಶಕ್ತಿ. ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ 42ನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ಅಮ್ಮನವರ ಸನ್ನಿಧಾನದಲ್ಲಿ ತುಂಬ ವಿಶೇಷವಾಗಿ, ವಿಶಿಷ್ಟವಾಗಿ 9 ದಿನದಿಂದ ಅನ್ನದಾನ, 9 ದಿನದಿಂದ ಕಾರ್ಯಕ್ರಮಗಳು ನಡೀತು. ಇವತ್ತು ಕೊನೆಯ ದಿನ ರಥೋತ್ಸವ. ಈ 63 ಅಡಿ ರಥೋತ್ಸವ ಬೆಂಗಳೂರು ನಗರದ ಒಳಗಡೆ ಯಾರೂ ಮಾಡೋಕ್ಕಾಗಲ್ಲ, ಯಾಕೆ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ. ಆದ್ರೇನು ನಾವು ರಿಕ್ವೆಸ್ಟ್, 35 ವರ್ಷದಿಂದ ನಾವು ಮಾಡ್ತಾ ಇರೋದಕ್ಕೋಸ್ಕರಾಗಿ ನಮಗೊಂದು ಸ್ವಲ್ಪ ಪರ್ಮಿಷನ್ ಕೊಡುವಂಥ ಸಂದರ್ಭ ಇದೆ. ಆದ ಕಾರಣ ಇವತ್ತಿನ ದಿನ ಅಮ್ಮನವರ ರಥೋತ್ಸವ ಇದೆ. ಕೇರಳದಿಂದ ನೋಡಿ, ನೀವೆಲ್ಲ ನೋಡ್ತಾ ಇದ್ದೀರಾ, ಒಂದು ಇದು ಬಂದಿದೆ. ತಮಿಳ್ನಾಡಿಂದ ಮೇಳತಾಳ್ಗು ಬಂದಿದೆ, ಆಂಧ್ರದಿಂದ ಒಂದು ಕಲೆ ಎಲ್ಲ ಬಂದಿದೆ, ಕರ್ನಾಟಕದಿಂದ ನಾದಸ್ವರಗಳಿದೆ. ಈ ಥರ ಎಲ್ಲ ಕಾರ್ಯಕ್ರಮವೂ ಈ ರಥೋತ್ಸವದಲ್ಲಿ ಮಾಡ್ತೀನಿ. ಈ ರಥೋತ್ಸವ ಈ ನಮ್ಮ ಭಕ್ತಾದಿಗಳು, ನಮ್ಮ ಭೀಮಾನಗರ, ಆನಂದಪುರ, ಸುಧಾಮ್ ನಗರದಲ್ಲಿರುವಂಥ ಎಲ್ಲ ಭಕ್ತಾದಿಗಳು ಸೇರಿ ಈ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ದೇವಸ್ಥಾನದ ಭಕ್ತರುಗಳು, ನಮ್ಮ ದೇವಸ್ಥಾನದ ಸೇವಾಕರ್ತರುಗಳು, ನಮ್ಮ ದೇವಸ್ಥಾನದಲ್ಲಿ ಇರುವಂಥ ವಾಲಂಟಿಯರ್ಸ್ಗಳಿಂದಾನೇ ಈ ಕಾರ್ಯಕ್ರಮ ನಡೀತಾ ಇದೆ. ಯಾಕೆಂದರೆ ಈ ವರ್ಷ ವಯಸ್ಸಾಗೋದು 70 ವಯಸ್ಸು, ಇದಕ್ಕೆ ಮೇಲೆ ನಾವು ಮಾಡೋಂಥ ಶಕ್ತಿ ಇಲ್ಲ. ಆದ್ರೇನು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಹೆಣ್ಣು ಮಕ್ಕಳುಗಳು ಮತ್ತು ನಮ್ಮ ದೇವಸ್ಥಾನದಲ್ಲಿ ಎಲ್ಲ ಸೇವಾಕರ್ತರು ಸೇರಿ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಅವ್ರಿಗೆ ಅವ್ರ ಕುಟುಂಬದವ್ರಿಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ. ಈ ಮಾಧ್ಯಮ ನೋಡಿದಂಥ ಎಲ್ಲ ಪ್ರೇಕ್ಷಕರು ಬಂದು ಆದಿಪರಾಶಕ್ತಿ ಆಶೀರ್ವಾದ ತಗೊಳ್ಳಿ. ಯಾಕಂದರೆ 42 ಅನ್ನೋದು ತುಂಬ ವಿಶೇಷ. 42 ಅನ್ನೋದು 6, 6 ಬಂದರೆ ಸಿದ್ಧಿ. ಸಿದ್ಧಿ ಮಾಡಿದ್ರೆ ಅಂದರೆ ಅಮ್ಮನ ದೇವಸ್ಥಾನದಲ್ಲಿ ಯಾರು ಏನು ಬೇಡ್ಕಂತೀರೋ ಅದು ನೆರವೇರುತ್ತೆ ಅಂತ ಆದಿಪರಾಶಕ್ತಿ ದೈವವಾಣಿಯಲ್ಲಿ ಹೇಳಿದೆ. ಆದ ಕಾರಣ ಇದಕ್ಕೆ ಮೇಲೆ ಅಮ್ಮನವರ ದೇವಸ್ಥಾನದಲ್ಲಿ ಯಾರು ಬಂದು ಏನು ಬೇಡ್ಕೊಂಡ್ರೇನೋ ಖಂಡಿತವಾಗ ಅವ್ರ ಸಿದ್ಧಿ ಆಗುತ್ತೆ. ಆದ ಕಾರಣ ಎಲ್ಲರೂ ಬನ್ನಿ, ಅಮ್ಮನವರ ಆಶೀರ್ವಾದ ಪಡೀರಿ.
42ನೇ ವಿಶೇಷ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ರು ನಿನ್ನೆ? ಮಠಾಧಿಪತಿಗಳ
ಮಠಾಧಿಪತಿಗಳು ನಮ್ಮ ಬಾಲಗಂಗಾಧರ ಸ್ವಾಮೀಜಿಯವರು ಚಿಕ್ಕೋರು ಮಠಾಧಿಪತಿಗಳು ಬಂದಿದ್ದರು, ನಿರ್ಮಲಾನಂದ ಸ್ವಾಮೀಜಿಗಳು ಬಂದಿದ್ದರು, ಆಮೇಲೆ ಬೇಲಿ ಮಠದ ಸ್ವಾಮೀಜಿಗಳು ಬಂದಿದ್ದರು, ವಿಭೂತಿಪುರ ಮಹಾಸಂಸ್ಥಾನದ ಸ್ವಾಮೀಜಿಗಳು ಬಂದಿದ್ದರು. ಈಗ ಆನೇಕಲ್ಲಿಂದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಮುಖ್ಯವಾದ ಗಣ್ಯ ವ್ಯಕ್ತಿಗಳೆಲ್ಲ ತುಂಬ ಜನ ಬಂದು ಹೋದರು. ಯಾಕೆಂದರೆ ಅವ್ರ ಹೆಸರುಗಳೆಲ್ಲ ನಮಗೆ ಹೇಳೋಕ್ಕೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ, ಯಾರೂ ನಮಗೆ ಮುಖ್ಯ ಅಲ್ಲ. ಮುಖ್ಯವಾಗಿ ಬೇಕಾದ್ರೆ ಗುರುಗಳ ದರ್ಶನ, ಗುರುಗಳ ಆಶೀರ್ವಾದ. ಗುರು ಆಶೀರ್ವಾದ ಇದ್ದರೆ ಎಲ್ಲ ಕಾರ್ಯ ಸಿದ್ಧಿ ಆಗುತ್ತೆ. ಆದ ಕಾರಣ ನಾವು ಗುರುಗಳಿಗೆ ತುಂಬ ಮುಖ್ಯತ್ವ ಕೊಡುವಂಥ ಸ್ಥಳ ಅಂದರೆ ಆದಿಪರಾಶಕ್ತಿ. ಯಾಕೆಂದರೆ ಮೇಲ್ಮರುವತ್ತೂರು ಅಡಿಗ್ಲಾರ್, ಬಂಗಾರ ಅಡಿಗ್ಲಾರ್ ಅವರು ನಮ್ಮನ್ನು ಯುವಕರ ಅಧ್ಯಕ್ಷರು ಮಾಡಿದ್ರು 40 ವರ್ಷಕ್ಕೆ ಮೊದಲು. ಅವತ್ತಿಂದ ಇವತ್ತವರೆಗೂ ಈ ಕಾರ್ಯಕ್ರಮಗಳನ್ನ ನಾವು ಯಶಸ್ವಿಯಾಗಿ ಮಾಡ್ಕೊಂಬರೋ ಕಾರಣ ಗುರು ಆಶೀರ್ವಾದ. ಇವತ್ತೆಲ್ಲ ಗುರುಗಳು, ಎಲ್ಲ ಸ್ವಾಮೀಜಿಗಳು ಬಂದು ನಮ್ಮ ಸನ್ನಿಧಾನದಲ್ಲಿ ಬಂದು ಹೋಗ್ತಾ ಇದ್ದಾರೆ. ಈ ಥರ ಸ್ವಾಮೀಜಿಗಳು ಬಂದಿಲ್ಲ ಅನ್ನೋದಿಲ್ಲ. ಪೇಜಾವರ ಸ್ವಾಮೀಜಿಗಳು ಬಂದಿದ್ದಾರೆ, ವರ್ನಾಡ ಅನ್ನಪೂರ್ಣೇಶ್ವರಿ ಸ್ವಾಮೀಜಿಗಳು ಬಂದಿದ್ದಾರೆ, ಮತ್ತು ರವಿಶಂಕರ್, ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಅವರು ಬಂದಿದ್ದಾರೆ, ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ ಭೀಮೇಶ್ವರ ಜೋಶಿ ಅವರು ಬಂದಿದ್ದಾರೆ. ಈ ಥರ ಎಲ್ಲ ಒಂದು ಮಠಾಧಿಪತಿಗಳು ಬಂದು ಈ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ದೇವಸ್ಥಾನ ಬಂದರೆ ಅದೇ ಚಿತ್ರನಟರಂದರೆ ರಾಜ್ಕುಮಾರ್ ಬಂದಿದ್ದಾರೆ, ಶಿವರಾಜ್ ಕುಮಾರ್ ಬಂದಿದ್ದಾರೆ, ಮತ್ತು ಇನ್ನೂ ಮುಖ್ಯವಾದ ವಿಷ್ಣುವರ್ಧನ್ ಭಾರತಿ ಬಂದಿದ್ದಾರೆ, ಜಯಂತಿ ಅವರು ಬಂದಿದ್ದಾರೆ. ಇವರೆಲ್ಲ ಬಂದು ಅಮ್ಮನವರ ಆಶೀರ್ವಾದ ತೊಗೊಂಡಿದ್ದಾರೆ. ಎಲ್ಲರೂ ಬನ್ನಿ, ಆ ತಾಯಿ ಆಶೀರ್ವಾದ ಪಡೆಯಿರಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈಗ ಧರ್ಮಸ್ಥಳದ ವಿಚಾರ ತಮ್ಮ ಅಭಿಪ್ರಾಯ?
ನಾವು ಹೇಳ್ತಾ ಇರೋದು ಇಷ್ಟೇ, ಏನಂತ ಹೇಳಿದ್ರೆ ಧರ್ಮಕ್ಕೆ ಯಾವತ್ತಿದ್ರೂ ಸೋಲಿಲ್ಲ. ಧರ್ಮ ಮಾಡಿದಂಥವ್ರಿಗೆ ಯಾವತ್ತೂ ಗೆಲುವೇ ಹೊರತು ಸೋಲಿಲ್ಲ. ಎಲ್ಲ ಯಾವುದೋ ಒಂದು ಪ್ರಪಗಂಡ ಮಾಡಿಸ್ತಾ ಇದ್ದಾರೆ ಹಿಂದೂ ಸಮುದಾಯನ ಒಂದು ಇದು ಮಾಡಬೇಕು ಅಂತ. ಖಂಡಿತ ಈ ಜನ್ಮದಲ್ಲಿ ಇನ್ನು ಎಷ್ಟೇ ಯುಗ ಬಂದ್ರೇನು ಹಿಂದೂ ಸಮುದಾಯನ ಯಾರಿಂದನೂ ಯಾವತ್ತೂ ಯಾವಾಗೂ ಅಳ್ಸೋಕ್ಕಾಗಲ್ಲ ಅನ್ನೋದು ಇದು ದೃಢವಾದ ಒಂದು ನಂಬಿಕೆ. ಇಷ್ಟೇ ನಾನು ಹೇಳ್ಬೇಕಾಗಿರೋದು, ಬೇರೆ ಏನೂ ಇಲ್ಲ. ಹಿಂದೂ ಸಮುದಾಯನ ಯಾರು ಅಳ್ಸೋಕ್ಕಾಗಲ್ಲ, ಅಳ್ಸೋಕೆ ಹೋಗೋಕ್ಕೂ ಹೋದವ್ರನ್ನು ಬಿಡೋದಿಲ್ಲ ಭಗವಂತ, ದೇವರೊಬ್ಬನೇ. ಆದರೆ ಅದನ್ನೆಲ್ಲ ಬೇರೆ ಬೇರೆ ಮಾಡ್ಕೊಂಡ್ರೋ ನಾವೇಗಳೇ. ಆದರೆ ಆ ಭಗವಂತನ ಹಿಂದೂ ಸಮುದಾಯ ಯಾವತ್ತು ಯಾವಾಗೂ ಎಲ್ಲಿನೂ ಶಿಖರ ಥರ ಬೆಳೆದಿತ್ತೆ, ಅದು ಇಳಿಯಲ್ಲ ಅಂತ ಹೇಳುವಂಥದ್ದು ನನ್ನ ಮನಸಾರ ಹೇಳುವಂಥ ಮಾತು.
ಬೆಳೆಸ್ತಾ ಇರಬೇಕು ಹಿಂದೂಗಳು.
ಪೊಲೀಸ್ ಸಿಬ್ಬಂದಿ ಮತ್ತೆ ಬೆಸ್ಕಾಂ ಅವರು ಯಾವ ತರ ಸಹಾಯ ಮಾಡಿಕೊಟ್ಟಿದ್ದಾರೆ ನಿಮ್ಗೆ ರಥ ಎಳೆಯಕ್ಕೆ?
ಸ್ವಾಮಿ
KEB ಅವರು,
ಬೆಸ್ಕಾಂ ಅವರು ಮತ್ತೆ ಪೊಲೀಸ್ ಇಲಾಖೆ ಯಾವ ತರ ಸರ್?
ಇಲ್ಲ, ಬೆಸ್ಕಾಂ ಅವರು ನಮಗೆ ಪ್ರತಿ ವರ್ಷ, ಯಾಕಂದರೆ ಇವತ್ತು ನಿನ್ನೆ ಅಂತ ಮಾಡಿದ್ರೆ ಅಂದರೆ ಖಂಡಿತ ಕೊಡ್ತಾ ಇದ್ದಿಲ್ಲ ಅವರು ಈ ಕಾರ್ಯಕ್ರಮಗಳಿಗೆಲ್ಲ. 37 ವರ್ಷದಿಂದ ಈ ತೇರು ಎಳೀತಾ ಇದ್ರಿ. ಅವಾಗ 108 ಅಡಿ ಇತ್ತು, ಇವಾಗ ನಮಗೆ ಭಯ ಬಂದು ಬರೀ 54 ಅಡಿಗೆ ನಾವು ಇಳಿಸಿದ್ದೀರಿ. ದಯವಿಟ್ಟು ಆದ ಕಾರಣ ಆ ಬೆಸ್ಕಾಂ ಅವ್ರು ಬಂದು ಎಲ್ಲ ಕರೆಂಟ್ಗಳೆಲ್ಲ ಕಟ್ ಮಾಡಿರ್ತಾರೆ ಸಂಜೆವರೆಗೂ. ಆ ಸಂಜೆ ಆಗ್ತಾ ಇದ್ದಂಗೆ ತಿರ್ಗಾ ನಾವೇನು ಮಾಡ್ತೀರಿ, ಎಲ್ಲ ಕಲೆಕ್ಷನ್ ಅವರೇ ಕೊಟ್ಕೊಂಡ್ಬಂದ್ಬಿಡ್ತಾರೆ. ಅವ್ರಿಗೂ ಕಾರ್ಪೊರೇಷನ್ವ್ರಿಗೂ ಮತ್ತು KEBನವ್ರಿಗೂ ಮತ್ತು ಇಲ್ಲಿ ಕೇಬಲ್ನವ್ರಿಗೂ ಇಲ್ಲಿ ಎಲ್ಲ ಪೊಲೀಸ್ ಆಫೀಸ್ ಪೊಲೀಸ್ನವ್ರಿಗೂ ಎಲ್ಲರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತೀರಿ.
ಪೊಲೀಸ್ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು.
ಇದೇ ಥರ ವರ್ಷ ವರ್ಷ ಮಾಡೋಕ್ಕೆ ನಮಗೆ ನಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಆ ಒಂದು ಹೆಲ್ಪ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊತೀವಿ. ಓಂ ಶಕ್ತಿ.
ಓಂ ಶಕ್ತಿ.
ಗಜೇಂದ್ರ ಸ್ವಾಮಿ ಅವರು ಈ ಸರಿ ಕರ್ಗ ಹೊತ್ತು ಎಲ್ಲ ಬೀದಿಗಳಲ್ಲಿ ಭಕ್ತರಿಗೆ ಇದಾಯ್ತು.
ಈ ಸಲ ನಮ್ಮ ಮಗ 3ನೇ ವರ್ಷ ಕರಗ ಎತ್ತಿದ್ರು, ತುಂಬ ವಿಜೃಂಭಣೆಯಾಗಿ ಕರಗ ಎತ್ತದ. ಅದೇ ರೀತಿ ನಾನು 36 ವರ್ಷ ಎತ್ತೆ, ಅವನು ಇನ್ನೂ 36 ವರ್ಷ ಎತ್ತಲಿ ಅಂತ ಹೇಳ್ಬಿಟ್ಟು ನಾನು ಮನಸಾರ ಬೇಡ್ಕೊಂತೀನಿ. ಇದೇ ಥರ ಇಲ್ಲಿ ನಡೆಯುವಂಥ ಕಾರ್ಯಕ್ರಮ ಎಲ್ಲ ಅವನೇ ಇದ್ದು ಮಾಡಬೇಕು ಅನ್ನೋದೇ ನಮ್ಮ ಆಸೆ.
ಕೆಳಗಡೆ ಬಿಟ್ಬಿಡಿ. ಅದು 12 ಗಂಟೆ ಒಳಗಡೆ ಎಳಿಬೇಕು. ಯಾಕೆ? ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಎಲ್ಲರೂ ಎಲ್ಲರೂ ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ. ಓಡೆ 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 ಸಾಕು. ಪ್ರತಿ ವರ್ಷ ನಮ್ಗೆ ಹೀಗೆ ಮಾಡಿಕೊಡ್ಬೇಕು. ಆದಿಪರಾಶಕ್ತಿ ಅಮ್ಮನ ಆಶೀರ್ವಾದ ಯಾವಾಗ್ಲೂ ಇರಬೇಕು ನಮ್ಮ.